ಓ, ಇವತ್ತೊಬ್ರು ವಿಷಯ ಇಲ್ಲ. ಯಾ ನಮೂನಿ ನಿಂತೈತಿ ಏನ್ತನ? ಓ ದೇವ್ರ. ಹಾ, ತುಸ ಹೊತ್ತು ಮಕ್ಕೊಂದ್ಯಾ ನಾನು? ಹ್ಮ್, ಹಾಕ ತಗೊಂಡ್ ಸರಿ. ನೀ ಮನಿಗೆ ಹೆಂಗ್ ಬಂದಿ? ಹಾ, ನಿನ್ಗೆ ಹೇಳಿದ್ವಿಲ್ಲ ಈ ಮನಿ ಬರ್ಬೇಡಂತೆ. ಹಾ, ಎಷ್ಟರ ಧೈರ್ಯ ಇರ್ಬೇಕು ಈ ಮನಿ ಒಳಗ ಕಾಲಿಡಾಕ್ ನಿನಗ. ಅಜ್ಜ, ಅದು ನಾ ಮಾಡಿದ ತಪ್ಪಾಗೈತಿ, ಕ್ಷಮಿಸ್ರಿ ಅಜ್ಜ. ನನ್ನ ಕಣ್ಣು ಮುಂದೆ ನಿಂದ್ರ ಬೇಡ ನೀನು, ಮನಿ ಬಿಟ್ಟು ತೊಲಗು. ಅಲ್ಲ, ಯಾ ಧೈರ್ಯದ ಮ್ಯಾಗ ಬಂದಿ ಅಂತ ನೀನು ಈ ಮನ್ಯಾಗ? ಏನ್ ಅಧಿಕಾರ ಐತಂತ ಬಂದಿ ನೀನ? ಪರವಾ ಪರವಾ. ಅಪ್ಪ, ಅದು ನಾನು ತಪ್ಪಾಗಿತ್ತಪ್ಪ, ನಾ ಮಾಡಿದ ತಪ್ಪಾಗೈತಿ ಅಂತ ಹೇಳಕತ್ತೀನಿಲ್ಲ, ಕ್ಷಮಿಸ್ಬಿಡ್ರಪ್ಪ. ನನ್ನ ತಪ್ಪಿನ ಅರಿವಾಗಿ ನನಗೆ ಗೊತ್ತಾಗೈತಿ ಅಜ್ಜ, ನನ್ ಕ್ಷಮಿಸ್ರಿ.
ಅಪ್ಪ, ಏನಂತ?
ಇವನ್ ಒಳಗೆ ಯಾರು ಬಿಟ್ಕೊಂಡ್ರು? ಹಾ, ಇವನ್ ಹೆಂಗ್ ಒಳಗ್ ಬಿಟ್ಕೊಂಡ್ರಿ? ಯವ್ವ, ಇವನ್ ಒಳಗ್ ಹೆಂಗ್ ಬಿಟ್ಕೊಂಡ್ರಿ? ಒದ್ದು ಓಡಿಸ್ಬೇಕಿಲ್ಲ.
ಒಂದಿಟ್ಟು ಸಮಾಧಾನ ಮಾಡ್ಕೊರಿ.
ಇನ್ನೆಲ್ಲಿ ಸಮಾಧಾನ? ನಮಗೆಲ್ಲ ಬೆಂಕಿ ಹಚ್ಚಿ ಆ ನಮ್ ಸ್ಥಿತಿ ಮಾಡಿ ಹೋಗ್ಯಾನ ನೀವ. ಇನ್ನು ಏನ್ ಬಾಕಿ ಉಳ್ಸ ನೀನ್? ಮೊದ್ಲೇಕ ಹೆಂಡತಿನ ಚೂ ಬಿಟ್ಟ, ಹಿಂದಿಂದ ತಾ ಓಡಿ ಬಂದನ. ಇಬ್ರು ಗಂಡ ಹೆಂಡತಿ ಏನೋ ಒಂದು ನಾಟಕ ಹಾಕೊಂಡ್ ಬಂದಾರ ಇವ್ರು. ನಾ ಅತ್ತಂಗ ಮಾಡ್, ನೀ ಸತ್ತಂಗ ಮಾಡ್ ಅಂತೇಳಿ ಏನ್ ನಾಟಕ ಹಾಕೊಂಡ್ ಬಂದಿಲ್ಲಿ ಅಂದ್ರೆ ಇನ್ನೊಂದಿಟ್ಟು ಜೀವಂತ ಅದೀವಿ, ಅದ್ರ ಜೀವ ತಗೊಂಡ್ ಹೋಗಾಕ್ ಬಂದಿಯೇನ?
ಮಾವರ, ಅದು ನಾನು ಬಾ ಅಂತ ಹೇಳಿದ್ದೀನಿ ಇವರಿಗೆ.
ನಾಟಕ ಎಬ್ಸಿರೇನ ನೀನು ನಿನ್ ಹೆಂಡತಿ ಗಂಟು ಮುಟ್ಟೆ ಕಟ್ಕೊಂಡು ಅನ್ನಡ್ರಿ. ಈ ಮನಿಯೊಳಗ ಯಾರು ಇರುವಂತ ಅವಶ್ಯಕತೆನೇ ಇಲ್ಲ. ನಾಟಕ ಎಬ್ಸಿರೇನ ಅಷ್ಟ್ರು?
ಸೋಮಲಿಂಗ, ಒಂದಿಟ್ಟು ಸಮಾಧಾನ ಮಾಡ್ಕೊಯಪ್ಪ.
ಯವ್ವ, ಇವ ಮಾಡಿದ್ದೆಲ್ಲ ನೆನಪು ಹಾರಿಬಿಟ್ಟೇನ್ವಿ. ಇಷ್ಟು ಲಘು ನೆನಪು ಹಾರಿದೆ ಅಬಿ ನೀನು?
ಅದು ಹಂಗಲ್ತಮ್ಮ. ಯಪ್ಪ, ನೀನಾರ ಹೇಳ ಯಪ್ಪ ಬಸನಗೌಡ.
ಏನು ಹೇಳೋದು, ಅವ ಮಾಡಿರೋದ ಅಂತ ಕೆಲಸ ಐತಿ. ಅಲ್ಲಲ್ಲಿ ನೀನು ಯಾವ ಧೈರ್ಯದ ಮ್ಯಾಗ ಮನೆ ಬಂದಿ? ಮನ್ಯಾಗ ನೀ ಬಂದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿದ್ರು ಬಂದಿನ?
ಕಾಕ, ನಾ ಮಾಡಿದ್ದು ತಪ್ಪಾಗೈತಿ. ನಾನು ನಿಮ್ ಕೂಡ ಇರ್ಬೇಕಂತೇಳಿ ಬಂದೀನಿ. ದಯವಿಟ್ಟು ನಾನು ಹೊರಗೆ ಹಾಕ್ಬೇಡ್ರಿ ಕಾಕ. ನಾನು ಮಾಡಿರೋ ದೊಡ್ಡ ತಪ್ಪು, ನನ್ನ ತಪ್ಪನ್ನ ನನಗೆ ಅರಿವು ಆಗೈತಿ. ನನ್ಗೆ ಕ್ಷಮಿಸ್ರಿ ಕಾಕ. ನನಗೂ ಈ ಮನ್ಯಾಗ ಇರಕ್ಕೆ ಅವಕಾಶ ಕೊಡ್ರಿ ಕಾಕ. ಅವಕಾಶ ಕೊಡ್ಬೇಕಾ ನಿನಗ? ಗಿನಿಗೆ ಹೇಳ್ದಂಗೆ ಹೇಳಿದ್ವಿ, ಬೇಡ ಲಗ್ನ ಬೇಡ, ನಮ್ಮ ಮನೆತನ ಮರ್ಯಾದೆ ಹೋಗುತ್ತ ಅಂತೇಳಿ. ಅವಾಗ ನಮ್ಮ ಬಗ್ಗೆನೂ ಯೋಚನೆ ಮಾಡ್ಲಿಲ್ಲ, ಆ ತಾಯಿ ಬಗ್ಗೆ ಯೋಚನೆ ಮಾಡ್ಲಿಲ್ಲ, ಅಜ್ಜ ಅಮ್ಮನ ಬಗ್ಗೆ ಯೋಚನೆ ಮಾಡ್ಲಿಲ್ಲ. ಹಾ, ಯೋಚನೆ ಮಾಡ್ಲಾರ್ದ ಲಗ್ನ ಆದಿ. ಈಗ ನೋಡಿದ್ರ ನಮ್ ಕೂಡ ಬಾಳ್ವೆ ಮಾಡಬೇಕು ಅಂತೇಳಿ ನಾಟಕ ತಕೊಂಬಂದಿಯೇನ? ಮೊದ್ಲೇಕ ಹೆಂಡತಿನ ಚೂ ಬಿಟ್ಟಿ, ಈಗ ನೀ ಬಂದಿ. ಆ ಇನ್ನು ಏನೈತಂತ ಇದಟ್ಟು ಜೀವ ಉಳ್ಕೊಂಡೈತಿ, ಇದಟ್ಟು ತಗೊಂಡ್ ಹೋಗ್ಬೇಕಂತ ಬಂದಿರೇನ ಹೆಂಗ?
ಸಮಾಧಾನ ಮಾಡ್ಕೊರಿ ಯಪ್ಪ.
ಏ ಉತ್ತಬರಿಗೆ ಏನ್ ಸಮಾಧಾನ ಮಾಡ್ಕೊಳೋದು? ಯಾಕ ಅವ ಮಾಡಿದ್ದೆಲ್ಲ ಹಳೇದ್ ನೆನಪಾಗಿದೆ ನೀನು? ನಿನಗೂ ಮೊಮ್ಮಗನ ಮೊಮ್ಮಕಾರ ಹುಚ್ಚ ಹರಿಯಾಕತ್ತೇನ?
ಕಾಕ, ಅಣ್ಣ ನಮ್ಮ ಕೂಡಿ ಇರ್ಬೇಕಂತ ಬಂದ. ನಾವು ತಪ್ಪಿನವರು ಅವಂಗಾಗೈತಿ. ಈಗ ವೈನಿನ ಮನ್ಯಾಗ ಬಿಟ್ಕೊಂಡಿವಿ. ಈಗ ಅಣ್ಣ ಒಬ್ಬವನ ಹೊರಗಿರೋದು ಎಷ್ಟು ಮಟ್ಟಿಗೆ ಸರಿ ಹೇಳ್ರಿ ಕಾಕ. ಅಷ್ಟಕ್ಕೂ ಇಬ್ರು ಗಂಡ ಹೆಂಡ್ತಿನ ಬೇರೆ ಮಾಡೋದು ಸರಿ ಏನ್ರಿ ಕಾಕ? ಕಾಕ, ನೀವು ಹೇಳಿದ್ರ ಅಪ್ಪನೂ ತಿಳ್ಕೊಂತಾನ, ಅಜ್ಜನೂ ತಿಳ್ಕೊತಾನ. ಕಾಕ, ಅಣ್ಣನೂ ನಮ್ಮ ಕೂಡಿ ಇರ್ಲಿ. ಹೇಳ್ರಿ ಕಾಕ. ಕಾಕ, ಪ್ಲೀಸ್ ಕಾಕ.
ಏನು ಹೇಳೋದವ, ಅವನು ಅಂತ ಕೆಲಸನ ಮಾಡ್ಯಾನ.
ಅವ್ನ ತಪ್ಪಿನ ಅರಿವಾಗೈತಿ. ಇನ್ನೂ ಎಷ್ಟು ದಿನ ಅಂತ ಹಿಂಗ ಬಿಟ್ಕೊಂತ ಹೋಗುದು? ಬಿಟ್ಕೊಂತ ಹೋದ್ರ ಹಂಗ ಬಿಡುದ ಆಗತ್ತ. ಬ್ಯಾಡ್ ಕಾಕ, ಅಣ್ಣನು ನಮ್ಮ ಕೂಡಿರ್ಲಿ. ಊರನ್ ಮಂದಿರ ಏನಂತಾರ ಹೌದಿಲ್ಲ? ಸೊಸಿನ ಮನ್ಯಾಗ ಸೇರಿಸ್ಕೊಂಡಾರ, ಮಗನ ಮಾತ್ರ ಅಡ್ಡಾಡಕ್ ಬಿಟ್ಟಾರ ಅನ್ನಂಗಿಲ್ಲ ಕಾಕ. ಕಾಕ ನೀವ ತಿಳಿಸಿ ಹೇಳ್ರಿ ಕಾಕ, ನಿಮ್ ಕೈ ಮುಗಿತೀನ್ರಿ ಕಾಕ.
ನೀ ಹೇಳೋದು ಕರಿನೇ ಐತಿ. ಸರಿ ಆಯ್ತು ಹೇಳ್ತೀನಂತ. ಏನ ಆಗಿದ್ದಾಗೈತಿ, ಹೋಗ್ಲಿ ಬಿಡು. ಇಲ್ಲಿ ಇರ್ತೀನಿ ಅಂತನ ಇರೋಲ್ ನಾಕ.
ಮನ್ಯಾಗ ಸೇರ್ಸ್ಕೊಂತಿ ಇಲ್ಲಿ ನೀನು ಇನ್ನು ಏನೇನ್ ಅವಾಂತರ ಮಾಡ್ತಾನ ನೀನ? ಇಂಥವನ್ನ ಮನೆಗೆ ಇಟ್ಕೊಳೋದ?
ಹೋಗ್ಲಿ ಬಿಡ ಅಣ್ಣ, ಇಷ್ಟು ದಿನ ಹೊರಗೆ ಹಾಕಿವಿ, ಅವ್ನ ತಪ್ಪಿನ ಅರಿವು ಆಗೈತಿ, ಇರುವಲ್ ನಾಕ. ಎಷ್ಟು ದಿನ ಇರ್ತಾನ ಇರುವಲ್ ನಾಕ. ಒಂದ್ಕೊಂದು ಹೋದ್ರೆ ಚಂದ, ಒಂದ್ಕೊಂದು ಹೋಗ್ಲಿಕ್ಕ ಅಂದ್ರೆ ನಾವೇನು ಮಾಡೋಕ್ಕಾಗಂಗಿಲ್ಲ. ಇರ್ತೀನಂತಾರ ಇರುವಲ್ ನಾಕ, ಸುಮ್ಮ ಇದ್ಬಿಡ್ರಿ.
ನಮ್ಮ ಮಾತು ಯಾರು ಕೇಳ್ತಾರ? ಈ ಮನ್ಯಾಗ ತಾವು ಮಾಡಿದ್ದ ಆಟ ಆಗೈತಿ.
ಏನ ನನ್ನ ಮಾತು ಒಂದಿಟ ಕೇಳು. ಈಗ ನೋಡು, ಅವ್ನ ಹೆಂಡತಿನ ಮನ್ಯಾಗ ಬಿಟ್ಕೊಂಡಿವಿ. ಈಗ ಶ್ರೀಧರನ್ನ ಹೊರಗೆ ಹಾಕೋದ್ರಾಗ ಯಾವ ನ್ಯಾಯ ಐತಿ ಹೇಳಿ ನೋಡುನು. ಇರ್ತೀನಂತನ ಇರುವಲ್ನಾಕ, ಅವ್ನ ತಪ್ಪಿನ ಅರಿವು ಆಗೈತಿ, ಇರುವಲ್ನಾಕ. ನಾವು ಒಂದು ಕಾಲಾವಕಾಶ ಮಾಡಿಕೊಡೋಣ.
ಅದೇನೋ ಏನೋ ಸುಟ್ಟು ಸುಡುಗಾಡ, ಇನ್ನೇನ್ ಅವಾಂತರ ಮಾಡ್ತಾನೋ ಏನು ಇವ.
ನೋಡ್ಲಿ ಶ್ರೀಧರ, ಈ ಮನ್ಯಾಗ ಚಂದಾಗಿ ಇರುವಂಗಿತ್ತು, ಈ ಮನಿ ರೀತಿ ರಿವಾಜು ತಕ್ಕಂತೆ ಇರುವಂಗಿತ್ತಂದ್ರ ಇರು, ಇಲ್ಲ ಅಂದ್ರೆ ಮನಿ ಬಿಟ್ಟು ಹೋಗ್ತಾ ಇರ್ಬೇಕಷ್ಟ. ನಿಮ್ಮಿಬ್ರು ಗಂಡ ಹೆಂಡತಿಯಿಂದ ಈ ಮನಿಗೆ ಏನೂ ತೊಂದರೆ ಆಗಬಾರ್ದು, ಒಂದ ಕಪ್ಪು ಚುಕ್ಕಿನೂ ಈ ಮನಿಗೆ ಕುಂದ್ರಬಾರ್ದು. ಹಂಗತಿ ಅಂದ್ರೆ ಇರ್ರಿ, ಇಲ್ಲ ಅಂದ್ರೆ ಗಂಟು ಕೊಟ್ಕೊಂಡು ಇಬ್ರು ಗಂಡ ಹೆಂಡತಿ ಹೋಗ್ತಾ ಇರ್ರಿ.
ಇಲ್ಲ ಕಾಕ, ನಮ್ಮಿಬ್ಬರಿಂದ ಏನು ತಪ್ಪಾಗಂಗಿಲ್ಲ ಕಾಕ.
ಶ್ರೀಧರ್, ನಿಮ್ಮ ಅಪ್ಪಾರು ನಿಮ್ಮ ಅಜ್ಜಾರು ಬೇದಿದ್ದಕ್ಕೆ ಬೇಸರ ಮಾಡ್ಕೊಂಡ್ರೇನ? ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ಈ ಮನೆಯವ್ರು ಹಂಗ ನಾಲೆಜ್ನ ಇಲ್ಲ ಅವರಿಗೆ, ಹೊರನವ್ರಿಗೆ ಭಾಳ ಪ್ರಿಫರೆನ್ಸ್ ಕೊಡ್ತಾರ. ಈ ಮನಿ ಬಂದೀನಿ ಬಂದೀನಿ ಯಪ್ಪ, ಈ ಮನ್ಯಾಗ ಎಲ್ಲಾರು ಒಂದೊಂದ್ ಥರ ಡ್ರಾಮಾ ಮಾಡ್ತಾರಪ್ಪ. ಹೋಗ್ಲಿ ಬಿಡು, ಅವ್ರದೆಲ್ಲ ತಲೆ ಹಚ್ಕೊಳಕ್ ಹೋಗ್ಬೇಡ್ರಿ. ಅವ್ರು ಹಂಗ ವಟ ವಟ ಒದರ್ತಿರ್ತಾರ.
ನಮ್ಮ ಮನೆಯವ್ರ ಬಗ್ಗೆ ಒಂದೇ ಒಂದು ಮಾತು ಮಾತಾಡಕ್ ಹೋಗ್ಬೇಡ. ಅವ್ರು ಏನು ಅನ್ನೋದು ನನಗೆ ಗೊತ್ತೈತಿ. ಪಾಪ ನನ್ನಿಂದ ಅವ್ರಿಗೆ ಎಷ್ಟು ನೋವಾಗಿತ್ತಂತನೂ ನನಗೆ ಗೊತ್ತೈತಿ. ಆ ನೋವು ಒಳಗ ಅವ್ರು ಆ ಮಾತು ಮಾತಾಡ್ತಾರ. ಇಷ್ಟಕ್ಕೆಲ್ಲ ನೀನೇ ಕಾರಣ.
ಶ್ರೀಧರ, ನಾನೇನ್ ಕಾರಣ ಹಾಕಿನಿ?
ಅವತ್ತ ನೀನ ಅಲ್ಲನ ಮನಿ ಬಿಟ್ಟು ಓಡಿ ಬಂದು ನಮ್ಮ ಅಣ್ಣಾರ್ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರ, ನಿನ್ನ ಕಾಲ್ ಮುಗಿತೀನಿ ಕೈ ಮುಗಿತೀನಿ ಅಂತ ಹೇಳಿ ನನ್ನ ಕೈಲಿ ತಾಳಿ ಕಟ್ಟಿಸ್ಕೊಂಡು ಅವತ್ತ ಮಾಡಿದ ತಪ್ಪಿಗೆ ಇವತ್ತಿನ ದಿನ ನಾನು ಇವತ್ತಿನವರೆಗೂ ನಾನು ಶಿಕ್ಷಣ ಅನುಭವಿಸಕತ್ತೀನಿ ಗೊತ್ತ ನಿನಗ? ನನಗೀಗ ಅನ್ಸಕತ್ತೈತಿ ನಾ ಎಂತ ದೊಡ್ಡ ತಪ್ಪು ಮಾಡಿದ್ನ ನಿನ್ನ ತಾಳಿ ಕಟ್ಟಿ ಅಂತೇಳಿ. ನೀ ಒಂಥರ ಊಸುರುಳಿ ಇದ್ದಂಗದಿ.
ಶ್ರೀಧರ್, ಮಾತೆಲ್ಲೆಲ್ಲಿಗೋ ಹೊಂಟಾವು. ಅವಾಗೆಲ್ಲ ನನ್ನ ಜೊತೆ ಚೆನ್ನಾಗ ಇದ್ದಿ, ಈಗೇನ್ ಹೊಸ ವರ್ಷ ತೆಗ್ದಿ?
ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀ ಬದುಕಾಕ ನಾನ್ ಎದುರಿಗೆ ನನ್ನ ಎದುರಿಗೆ ಕಟ್ಕೊಂಡು ಗಂಡನ ಎದುರಿಗೆ ಸುಳ್ಳು ಹೇಳಿದಲ್ಲ ನಾ ತಾಯಿಗಾಕತ್ತೀನಿ ಅಂತೇಳಿ ನಿನಗೇನೋ ಅನಿಸ್ಲೇ ಇಲ್ಲನ? ಥೂ, ನಿಂದು ಒಂದು ಬಂಡು ಜನ್ಮ. ನಿನ್ನಂತಕಿ ತಾಳಿ ಕಟ್ಟಿದ್ನಲ್ಲ, ನನಗ್ ಬುದ್ಧಿ ಇಲ್ಲ.
ಏನ್ ನಾನೇನ್ ಅಂತ ದೊಡ್ಡ ತಪ್ಪು ಮಾಡೀನಿ? ಏನು ಒಂದ್ ಚಿಕ್ಕ ಸುಳ್ಳು ಹೇಳ್ದೆ ಅಷ್ಟೇ. ಮತ್ತ ಎಲ್ಲಾರು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಇದ್ರು, ಅದಕ್ಕೆ ನಾನು ಪ್ರೆಗ್ನೆಂಟ್ ಅಂತ ಒಂದೇ ಒಂದು ಸುಳ್ಳು ಹೇಳಿದೆ. ಏನ್ ನೀವೇನು ಏನೋ ಒಂದು ದೊಡ್ಡ ತಪ್ಪು ಮಾಡಿ ಬಂದಂಗ ಮಾತಾಡ್ತಿರಲ್ಲ.
ನನ್ನ ಭಾವನೆಗಳ ಜೊತೆ ಆಟ ಆಡಿದಲ್ಲ, ನಿನಗೇನೋ ಅನ್ಸಂಗೇ ಇಲ್ಲನ? ಥೂ, ನಾನು ಏನ್ ಕಡಿಮೆ ಮಾಡಿದ್ನಲ್ಲ ನಿನಗ? ನಿನ್ನ ಸಂಬಂಧ ನನ್ನ ತಂದೆ ತಾಯಿ ಬಿಟ್ಟು ಎಲ್ಲ ಬಿಟ್ಟು ಬಂದೆ ನಾನು. ಆದ್ರೆ ನನಗೇನ್ ಕೊಟ್ಟಿ ನೀನು? ಬರೀ ನನಗೆ ನೋವ ಕೊಟ್ಟಿ.
ಅಣ್ಣ ಒಳಗೆ ಬರ್ಬೋದಾ?
ಬಾ ಬರೋ.
ಅಣ್ಣ, ಅದು ನಿಮ್ಗೆ ಹೇಳುವಷ್ಟು ದೊಡ್ಡವಳು ನಾನಲ್ಲ, ಆದ್ರೆ ನಂಗೆ ಒಂದು ಮಾತು ಹೇಳ್ಬೇಕನ್ಸ್ತೈತಿ, ತಪ್ಪು ತಿಳ್ಕೊಬೇಡ್ರೆ ವೈನಿ ಅನ್ನ. ಹಿಂದಾಗಿದ್ದು ಆಗಿ ಹೋಗೈತಿ, ಅದನ್ನೆಲ್ಲ ಮರೆತು ಚಂದಾಗೆ ಇರ್ರಿ. ಈಗ ಜಗಳ ಮಾಡ್ಕೊತ ಕುಂದ್ರದ್ರಲ್ಲಿ ಏನು ಅರ್ಥ ಐತಿ ಹೇಳ್ರಿ? ಇಬ್ರು ಒಬ್ರಿಗೊಬ್ರನ್ನ ಪ್ರೀತಿಸಿ ಮದುವೆ ಆಗಿರಿ, ಈಗ ಇಬ್ರು ಜಗಳ ಮಾಡೋದು ಸರಿ ಅನಿಸ್ತತನ ಅದು? ನಾನು ಜಗಳ ಮಾಡಕತ್ತಿಲ್ಲ ಪರವ, ಒಂದ ಒಂದು ಸುಳ್ಳು ಹೇಳಿದ್ದಕ್ಕೆ ನಿಮ್ಮ ಅಣ್ಣ ಇಷ್ಟು ಹಾರಾಡಕತ್ತಾನ.
ಈಕಿಗೆ ಮನಸ್ಸನ್ನದೇ ಇಲ್ಲ ಪರವ.
ಅಣ್ಣ ಇದ ಬೇಡಣ್ಣ. ನೋಡಿ ಈಗ ಈ ಮನೆಗೆ ಬಂದಿರಿ ನೀವು, ಎಲ್ಲರ ಜೊತೆ ಚಂದಾಗೆ ಇರ್ರಿ. ಅದು ಬಿಟ್ಟು ನೀವಿಬ್ರು ಹಿಂಗೆ ಕಿತ್ತಾಡಿದ್ರಿ ಅಂದ್ರೆ ನೋಡ್ದವ್ರು ಏನು ಅನ್ನಂಗಿಲ್ಲ ಅಣ್ಣ. ಹಿಂದಾಗಿದ್ದು ಅದು ಒಂದು ಕನಸಂತೆ ಮರ್ತು ಬಿಟ್ಟು ಇಬ್ರು ಚಂದಾಗೆ ಇರ್ರಿ. ನನಗೆ ಹೇಳೋ ಬದ್ಲಿ ನಮ್ಮ ಅಣ್ಣ ಹೇಳ್ಯವ. ನೀನೊಬ್ಬಾಕಿ ಬಾಕಿ ಇದ್ದಿ ನನಗೆ ಹೇಳಾಕ.
ನೋಡು ನೋಡು ಎಷ್ಟು ಸೊಕ್ಕೈತ್ ನೋಡು. ಆ ಹೆಂಗ ಮಾತಾಡ್ ಹೊಕ್ಕ ನೋಡು ಪರವಾಕಿ.
ಸಿಟ್ನ್ಯಾಳಕ್ಕೆ ಏನೋ ಒಂದು ಮಾತು ಮಾತಾಡ್ಯಾರ ಹೋಲ್ ಬಿಡಣ್ಣ.
ನೋಡು, ನಾನು ಅವತ್ತು ಆ ತಪ್ಪು ಮಾಡ್ಲಿಕ್ಕಂದ್ರ ನಮ್ಮ ಮನೆಯವರು ಇವತ್ತಿನ ದಿನ ನನಗೆ ಈ ಮಾತು ಮಾತಾಡ್ತಿದ್ದಿಲ್ಲ. ಎಲ್ಲರ ಕೈಲಿ ಅನಿಸ್ಕೋಬೇಕಾತ್ ನಾನು. ಎಲ್ರು ಎದುರಿಗೆ ತಲೆ ತೆಗ್ಸುವಂಗ ಆಗ್ಬಿಡ್ತು.
ಅಣ್ಣ ಈಗ ಅಮ್ಮ ಅಪ್ಪ ಅಜ್ಜ ಮಾತಾಡಿದ್ದು ಮನಸ್ಸಿಗೆ ಹಚ್ಕೊಂಡೇನ ನೀನು ತಿಳ್ಕೊಳಕ್ ಹೋಗ್ಬೇಡ. ಬರಬರ್ತಾ ಎಲ್ಲ ತಾನ ಸುದ್ದಾಗುತ್ತೆ. ನೀನು ತಲೆಗೆ ಹಚ್ಕೊಳಕ್ ಹೋಗ್ಬೇಡ, ನೀನು ಸುಮ್ಮನೆ ಇದ್ಬಿಡು. ಏನ ನೀರಿಗೆ ಒಂದು ಕಲ್ಲು ಒಗದ್ರ ಕೆಸರಾಗುತ್ತೆ, ಹೌದಿಲ್ಲ? ಹೊಲಸೆಲ್ಲ ಎದ್ದು ಬಿಡುತ್ತೆ. ಅದ ನೀರು ಸಮಯ ಕಳೆದಂಗ ಅದು ನೀರು ತಿಳಿ ಆಗ್ಬಿಡ್ತೈತಿ. ಹಂಗ ಜೀವನಾನು ಒಂದು ಸಮಯ ಬಂದಿರ್ತೈತಿ, ತಡ್ಕೊಂಡು ಹೋಗ್ಬೇಕನ್ನ ಸಮಾಧಾನ ಮಾಡ್ಕೊ. ನೀನು ಹಿಂಗತಿ ಆ ವೈನಿ ಜೊತೆ ಜಗಳ ಮಾಡೋದು ಚಂದ ಇರಂಗಿಲ್ಲಣ್ಣ. ಇದನ್ನೆಲ್ಲ ನೆನಪಾರಿ ವೈನಿ ಜೊತೆ ಚಂದಗಿರಾನ ಪ್ಲೀಸ್ ಅಣ್ಣ.
ಸರಿ ಆಯ್ತು ಗುರು.
ಅಣ್ಣ ನಾನು ಭಾಳ ಮಾತಾಡಿದ್ನಿ ಅಂತ ಅನ್ಸುತ್ತೆ, ನನ್ನ ವಯಸ್ಸಿನ ಮೀರಿ ಮಾತಾಡಿದ್ನಿ ಅಂತ ಅನ್ಸ್ತಿರ್ಬೋದು. ನಾ ಏನಾರ ತಪ್ಪು ಮಾತಾಡಿದ್ನಿ ಅಂದ್ರೆ ಸಾರಿ ಅಣ್ಣ.
ಪರವ, ವಯಸ್ಸಿನಾಗ ಸಣ್ಣಕ್ಕಿರ್ಬೋದು, ಆದ್ರ ಗುಣದಾಗ ಭಾಳ ದೊಡ್ಡಕಿ ನೀನು.
ಬಾ, ಅದನ್ನೆಲ್ಲ ತಲೆಗಿಂದ ಬಿಡು. ಬಾ, ಎಲ್ಲರೂ ಊಟಕ್ಕೆ ಕುಂತಾರ, ಊಟ ಮಾಡಕಂತೆ.
ಬೇಡ, ಅಪ್ಪ ಅಜ್ಜ ಎಲ್ಲರೂ ಊಟ ಮಾಡ್ಲಿ, ನಾ ಹಿಂದೆಗಡೆ ಮಾಡ್ತೀನಂತ. ಸುಮ್ಮನೆ ನಾನು ನೋಡಿದ್ರೆ ಅವರು ಊಟ ಬಿಟ್ಟು ಎದ್ದು ಹೋಗ್ಬಿಡ್ತಾರೆ. ನೀನ ಅಂದಿಲ್ಲ ಸ್ವಲ್ಪ ವಾತಾವರಣ ತಿಳಿ ಆಗಲಿ ಅಂತೇಳಿ. ಮತ್ತೆ ವಾತಾವರಣ ತಿಳಿ ಆದಾಗ ಎಲ್ಲರೂ ಕೂಡ ಊಟ ಮಾಡೋಣಂತ. ಆ ಯೋಗ ಯಾವಾಗ ಬರ್ತೈತೋ ಕಾಯ್ತೀನಿ.